ಆತ್ಮೀಯ ಕನ್ನಡ ಅಭಿಮಾನಿಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವಿ ಕೃ ಗೋಕಾಕ್ ಅವರ ಕುರಿತು ಪಿಎಚ್ ಡಿ ಡಾಕ್ಟರೇಟ್ ಮಾಡುವ ವಿದ್ಯಾರ್ಥಿಗಳಿಗೆ ವಿ ಕೃ ಗೋಕಾಕ್ ಅವರ ಟ್ರಸ್ಟ್ ನಿಂದ ಇಪ್ಪತ್ತೈದು ಸಾವಿರ ರು ಹಣವನ್ನ ಸಹಾಯಧನವನ್ನಾಗಿ ನೀಡಲಾಗುತ್ತೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಹಾಗೂ ಗೋಕಾಕ್ ಟ್ರಸ್ಟ್ನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ವಿ ಚಿನ್ನಿಕಟ್ಟಿ ಅವರು ಹೇಳಿದರು. ಅವರು ಸವಣೂರಿನಲ್ಲಿ ವಿ ಕೃ ಗೋಕಾಕ್ ಅವರ ಒಂದೂರ ಹದಿನೈ ಒಂದೂರ ಹದಿನೈದನೇ ಜನ್ಮ ದಿನಾಚರಣೆಯಲ್ಲಿ ಪಾಲ್ಗೊಂಡು ಆ, ಪ್ರಸ್ತಾವಿಕವಾಗಿ ಮಾತನಾಡುತ್ತಾ, ಸವಣೂರಿನಲ್ಲಿ ಸುಸಜ್ಜಿತವಾದ ಗ್ರಂಥಾಲಯ ಹಾಗೂ ಅದಕ್ಕೆ ಬೇಕಾಗುವ ಎಲ್ಲ ಪುಸ್ತಕಗಳನ್ನು ಒಳಗೊಂಡ ಆ, ಗೋಕಾಕ್ ಅವರ ಸಾಹಿತ್ಯವನ್ನ ಒಳಗೊಂಡಂತ ಪುಸ್ತಕಗಳನ್ನ ಸಂಗ್ರಹಿಸಿ ಶೀಘ್ರದಲ್ಲೇ ಪ್ರಾರಂಭಿಸಲಾಗುವುದು ಎಂದರು.
ಸಾವಿರದ ಎಂಟರಲ್ಲಿ ಇದು ನಮ್ಮ ಟ್ರಸ್ಟ್ ಪ್ರಾರಂಭವಾಗ್ತಾ ಇದೆ. ಅನೇಕ ಕೆಲಸ ಕಾರ್ಯಗಳನ್ನ ನಡ್ಕೊಂಡು ನಡೆಸ್ಕೊಂಡು ಬಂದಿದೆ. ಅದರಲ್ಲಿ ಮುಖ್ಯವಾಗಿ ವಿ ಕೃ ಗೋಕಾಕರವರ ಒಂದು ಜೀವನ ಚರಿತ್ರೆಯನ್ನ ಅನೇಕ ಶಾಲಾ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಅವರನ್ನು ಕುರಿತು ಉಪನ್ಯಾಸಗಳನ್ನು ಏರ್ಪಡಿಸುವ ಮೂಲಕ ಈ ಟ್ರಸ್ಟ್ ಬಹಳಷ್ಟು ಒಂದು ಕಾರ್ಯವನ್ನು ನಡೆಸಿಕೊಂಡು ಬಂದಿದೆ. ಅದೇ ರೀತಿ ಈ ಒಂದು ಅವರು ನಡೆದಾಡ್ತಕ್ಕಂಥ ಒಂದು ಸ್ಥಳದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಆ ಎಲ್ಲ ವಿದ್ಯಾರ್ಥಿಗಳು ಇದ್ದೀವಿ. ಒಂದು ವಿಷಯವನ್ನು ನಾವು ಹೇಳ್ತಾ ಇದ್ದೀವಿ. ಏನಪ್ಪಾ ಅಂದ್ರೆ, ವಿ ಕೃ ಗೋಕಾಕರವರ ಹೆಸರಿನಲ್ಲಿ ನೀವು ಪಿಎಚ್ ಡಿ ಅಂದ್ರೆ ಡಾಕ್ಟರೇಟ್ ಪದವಿಯನ್ನ ನೀವು ಮಾಡ್ತೀವಿ ಅನ್ನೋದಾದ್ರೆ, ನೀವು ಡಾಕ್ಟರೇಟ್ ಕನ್ನಡ ವಿಷಯದಿಂದ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀನಿ, ಡಾಕ್ಟರ್ ವಿ ಕೃ ಗೋಕಾಕ್ ಅವರ ಕುರಿತು ನೀವು ಪಿಎಚ್ ಡಿ ಪದವಿಯನ್ನು ಮಾಡ್ತೀವಿ ಅಂತಂದ್ರೆ ನಮ್ಮ ಟ್ರಸ್ಟ್ ಇಂದ ನಾವು ಸಹಾಯಧನವನ್ನು ಕೂಡ ಕೊಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಕಳೆದ ವರ್ಷದಿಂದ ನಾವು ಪ್ರತಿಯೊಬ್ಬ ವಿದ್ಯಾರ್ಥಿ ವಿಶ್ವವಿದ್ಯಾಲಯದಲ್ಲಿ ಯಾರು ಅಧ್ಯಯನ ಮಾಡ್ತಾರೆ ಆ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಕೊಡಲಿಕ್ಕೆ ಒಂದು ಆ, ಯೋಜನೆಯನ್ನು ಹಾಕೊಂಡಿದ್ದೀವಿ. ಸೊ ಆ ರೀತಿ ವಿದ್ಯಾರ್ಥಿಗಳು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಟ್ರಸ್ಟಿನ ಮೂಲಕ ನಾವು ಇಪ್ಪತ್ತೈದು ಸಾವಿರ ಧನ ಸಹಾಯವನ್ನ ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಇನ್ನೂ ಅನೇಕ ಕೆಲಸ ಕಾರ್ಯಗಳು, ಮುಖ್ಯವಾಗಿ ಗ್ರಂಥಾಲಯ ಮಾಡಬೇಕಾಗಿದೆ ನಾವು ಸವಣೂರಲ್ಲಿ. ಈಗ ಗ್ರಂಥಾಲಯವನ್ನ ಆ, ನಾವು ಸುಮಾರು ಇಪ್ಪತ್ತೈದು ಲಕ್ಷಗಳ ವೆಚ್ಚದಲ್ಲಿ ಗ್ರಂಥಾಲಯದ ಒಂದು ಎಲ್ಲ ಆ, ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನ ಮತ್ತು ಕಟ್ಟಡವನ್ನ ಕೂಡ ಸಂಪೂರ್ಣ ಮುಗಿದಿದೆ. ಆ ಗ್ರಂಥಾಲಯದಲ್ಲಿ ಆ ಗೋಕಾಕ್ರವರು ಬರೆದಿರ್ತಕ್ಕಂಥ ಪುಸ್ತಕಗಳನ್ನ, ಆ ಒಂದು ಅನೇಕ ಪುಸ್ತಕಗಳು, ಸುಮಾರು ಅವರು ಬರೆದಿರ್ತಕ್ಕಂಥ ಬರಹದ ಪುಸ್ತಕಗಳನ್ನು ನಾವು ಈಗಾಗಲೇ ಆ, ತೆಗೆದುಕೊಂಡು ಬಂದು ನಮ್ಮ ಗ್ರಂಥಾಲಯದಲ್ಲಿ ಇಟ್ಟಿದ್ದೀವಿ. ಇನ್ನೂ ಅನೇಕ ಪುಸ್ತಕಗಳನ್ನ ಖರೀದಿ ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ಕೂಡ ನಮ್ಮ ಟ್ರಸ್ಟ್ ಹಾಕೊಂಡಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿದ್ದಾರೆ. ಅವರು ಬರೋ ದಿನಗಳಲ್ಲಿ ಸಭೆಯನ್ನ ಮಾಡಿ, ಎಲ್ಲ ಟ್ರಸ್ಟ್ ಸಭೆಯ ಸದಸ್ಯರ ಸಭೆಯನ್ನ ಮಾಡಿ ಅನೇಕ ಪುಸ್ತಕಗಳನ್ನ ಆ, ನಾವು ಟ್ರಸ್ಟಿನ ಮೂಲಕ ಅವುಗಳನ್ನ ಖರೀದಿಸಿ ಇಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಗ್ರಂಥಾಲಯವನ್ನು ಕೂಡ ನಾವು ಸದ್ಯದಲ್ಲಿ ಅದನ್ನ ಪ್ರಾರಂಭ ಮಾಡಲಿದ್ದೀವಿ ಅಂತಕ್ಕಂಥ ಆ, ವಿಷಯವನ್ನು ಹೇಳುತ್ತಾ, ಮತ್ತೆ ಇನ್ನೂ ಆ ಅವರ ಕುರಿತು ಆರುನೂರು ಬೆಲೆಯ ಒಂದು ಪುಸ್ತಕವನ್ನ ನಾವು ಪ್ರಕಟಣೆ ಮಾಡಿದ್ದೀವಿ. ನಮ್ಮ ಟ್ರಸ್ಟ್ನಿಂದ ಸುಮಾರು ಒಂದು ಸಾವಿರ ಪುಸ್ತಕಗಳನ್ನು ನಾವು ಪ್ರಕಟಣೆ ಮಾಡಿದ್ದೀವಿ. ಆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಬಂದಂತ ನಮ್ಮ ಕನ್ನಡ ವಿಷಯ ಶಿಕ್ಷಕರಿಗೆ ಮತ್ತು ಶಾಲಾ ಕಾಲೇಜುಗಳಿಗೆ, ಪ್ರತಿಯೊಂದು ಆ, ಕಾ- ಸಂಸ್ಥೆಗೆ ಗ್ರಂಥಾಲಯಕ್ಕಾಗಿ ಒಂದೊಂದು ಪುಸ್ತಕವನ್ನ ಕೊಡ್ರಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಅದಕ್ಕಾಗಿ ಇವತ್ತು ಕೂಡ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಸವಣೂರು ತಾಲೂಕಿನ ಎಲ್ಲ ನಮ್ಮ ಪ್ರೌಢಶಾಲೆಗಳಿಗೆ, ಕಾಲೇಜುಗಳಿಗೆ ಪುಸ್ತಕ ವಿತರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ಉಚಿತವಾಗಿ. ಒಂದು ಪುಸ್ತಕದ ಬೆಲೆ ಆರ್ನೂರು ರೂಪಾಯಿ ಇದೆ. ಅಂತದನ್ನ ಒಂದು ಸಾವಿರ ಪುಸ್ತಕವನ್ನ ನಮ್ಮ ಟ್ರಸ್ಟ್ನಿಂದ ನಾವು ಪ್ರಕಟಣೆಯನ್ನ ಮಾಡಿದ್ದೀವಿ. ಅಂದ್ರೆ ಅವರ ಜೀವನ ಚರಿತ್ರೆ ಸಂಪೂರ್ಣವಾಗಿ ಆ ಚಿತ್ರ ಸಹಿತ ಆ ಎಲ್ಲಿ ಸಿಗೋದಿಲ್ಲ ಅವು ಅಂತದನ್ನ ಕಲೆಕ್ಟ್ ಮಾಡಿ ಪ್ರಕಟಣೆಯನ್ನ ನಮ್ಮ ಟ್ರಸ್ಟ್ನ ಸದಸ್ಯರೆಲ್ಲರೂ ಆ, ಮಾಡಿದ್ದಾರೆ. ಸೊ ಅದಕ್ಕಾಗಿ ಆ ಪುಸ್ತಕವನ್ನು ಕೂಡ ನಾವು ಇವತ್ತು ಆ, ಕೊಡಮಾಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಅನೇಕ ವಿಷಯಗಳನ್ನ ನಾವು ಆ ಮುಂದಿನ ದಿನಗಳಲ್ಲಿ ಈ ವಿ ಕೃ ಗೋಕಾಕ್ ಅವರ ಒಂದು ಜೀವನ ಚರಿತ್ರೆ ಮೇಲೆ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಅಂತಕ್ಕಂಥ ಮಾತನ್ನು ಹೇಳಿ, ಆ, ಇಲ್ಲಿವರೆಗೆ ಪ್ರಾಸ್ತಾವಿಕವಾಗಿ ಹಾಗೂ ಸ್ವಾಗತವನ್ನ ಕೋರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಲ್ಲಿನ ಸಂಘಟಕರಿಗೆ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.